ನಮ್ಮ ಮನೇಲಿ ಏನು ಸಮಸ್ಯೆ ಇದ್ದರೂ ಇಲ್ಲಿ ಬಂದು ನಾನು ಶನಿ ಶಾಂತಿ ಎಲ್ಲ ಮಾಡಿಸ್ತಾ ಇದ್ದೀನಿ, ಎಲ್ಲ ಒಳ್ಳೆಯದಾಗಿದೆ.
ಏನೇ ಕಷ್ಟಗಳನ್ನು ಇದ್ರೇನು ನಾವು ಈ ದೇವಸ್ಥಾನಕ್ಕೆ ಬಂದು ನಾವು ಪರಿಷ್ಕಾರ ಮಾಡಿಸ್ಕೊಳ್ಬಹುದು.
ನನ್ನ ಹೆಸರು ಸುಧಾ ಅಂತ. ನಾನು ತರ್ಟಿ ಫೈವ್ ಇಯರ್ಸಿಂದ ಬರ್ತಿದ್ದೀನಿ. ನನ್ನ ನಂಬಿಕೆ ಗೌರ್ಮೆಂಟ್ ಜಾಬ್ ಆಗಿದ್ದು ಇಲ್ಲಿ ಬಂದಾದಮೇಲೆ.
ಶನೇಶ್ವರ ಸ್ವಾಮಿಯ ಜಯಂತಿ ಉತ್ಸವವನ್ನು ನಾವು ಸುಮಾರು ವರ್ಷಗಳಿಂದ ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಇಪ್ಪತ್ತೇಳು ಐದು ಇಪ್ಪತ್ತ ಐದರಲ್ಲಿ ಮಂಗಳವಾರ ಶನೇಶ್ವರ ಸ್ವಾಮಿಯ ಬಾದಾಮಿ ಅಮಾವಾಸ್ಯೆ, ಆ ದಿನ ಶನೇಶ್ವರ ಸ್ವಾಮಿಯ ಜಯಂತ್ಯೋತ್ಸವ ಆಗುತ್ತೆ. ಜಯಂತಿ ದಿವಸ ಬೆಳಗಿನ ವಿಶೇಷ ಏಳು ಗಂಟೆಗೆ ವಿಶೇಷವಾಗಿ ಒಂದು ಎಳ್ನೀರು ಅಭಿಷೇಕ ಮತ್ತು ಸ್ವಾಮಿಗೆ ಶಾಂತಿ ಹೋಮ, ನವಗ್ರಹ ಪೂಜೆ, ಕಳಶ ಸ್ಥಾಪನೆ ಎಲ್ಲ ಪೂಜೆ ಮಾಡಿ ಮತ್ತೆ ಹನ್ನೊಂದು ಗಂಟೆ ಹೊತ್ತಿಗೆ ಮಹಾಮಂಗಳಾರತಿ ಆಗುತ್ತೆ. ಮತ್ತೆ ಸಂಜೆ ಸ್ವಾಮಿಗೆ ಹತ್ತೊಂಬತ್ತು ದೀಪ, ಗಣಪತಿಗೆ ಇಪ್ಪತ್ತೊಂದು, ಶಕ್ತಿ ದೇವತೆಗೆ ನೂರೆಂಟು, ಅಯ್ಯಪ್ಪ ಸ್ವಾಮಿ ಪ್ರೀತಿಗೆ ಹದಿನೆಂಟು ದೀಪ, ಶನೇಶ್ವರ ಸ್ವಾಮಿ ಪ್ರೀತಿಗೆ ಹತ್ತೊಂಬತ್ತು ದೀಪ. ಆ ಗರ್ಭಗುಡಿ ಮುಂದೆ ಇಟ್ಟಿರೋ ಆ ತಿಲತೈಲ ದರ್ಪಣದಲ್ಲಿ ಮುಖ ನೋಡಿದ್ರೆ ಎಲ್ಲ ಪಾಪಗಳು ಬಹಳ ಬೇಗ ದೂರ ಆಗಿ ಇಷ್ಟಾರ್ಥಗಳು ನೆರವೇರುತ್ತೆ. ಅನ್ಯನ್ಯ ಭಕ್ತಿಯಿಂದ ಬಂದು ಆ ಸ್ವಾಮಿಯ ಒಂದು ಸೇವೆ ಮಾಡಿ ಅಂತ ನಿಮ್ಮಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.